Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಗೌತಮಿ ಕ್ಯಾಪ್ಟನ್ಸಿ ಗೇಮ್ನ ಆಡ್ತಾರ, ಖಂಡಿತವಾಗೂ ಅವರಿಬ್ರು ಜೋಡಿಯಾಗಿ ಈ ಕ್ಯಾಪ್ಟನ್ಸಿ ಗೇಮಲ್ಲಿ ಭಾಗವಹಿಸ್ತಾರ ಅಂತ ನೋಡಬೇಕು ಅಂದರೆ ನಾವು ಈ ಎಪಿಸೋಡ್ ತನಕ ವೆಯ್ಟ್ ಮಾಡಬೇಕು. ಯಾಕೆ ನಮ್ಮ ಮೋಕ್ಷಿತಾ ಅವರು ಗೌತಮಿ ಜೊತೆ ಬಿಗ್ ಬಾಸಲ್ಲಿ ನಾನು ಆಯಿತಾ ಕ್ಯಾಪ್ಟನ್ಸಿ ಆಟನ ನಾನು ಆಡಲ್ಲ, ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರೂ ಪರವಾಗಿಲ್ಲ ಅಂತ ಯಾಕೆ ಈ ಮಾತನ್ನು ಹೇಳಿದ್ರು ಅಂತ ನೋಡೋದಾದರೆ, ಅಲ್ಲಿ ಮೋಕ್ಷಿತ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ ಮೋಕ್ಷಿತ ತುಂಬ ಹತ್ತಿದ್ದಾರೆ. ಓಕೆ, ಮೋಕ್ಷಿತ ಅಲ್ಲಿ ಬೇರೆ ಯಾರನ್ನೂ ಅಪ್ರೋಚ್ ಆಗ್ಲಿಲ್ವಾ, ಅಲ್ಲಿ ಯಾರನ್ನೂ ಬೇರೆ ಕೇಳಲಿಲ್ವಾ? ಹಾಗಂತ ನೋಡೋದಾದ್ರೆ ಬೇರೆ ಯಾರನ್ನೂ ಕೇಳಿಲ್ವಾ ಅಂತ ನೋಡೋದಾದ್ರೆ ಖಂಡಿತವಾಗೂ ಕೇಳಿರ್ತಾರೆ. ಖಂಡಿತವಾಗೂ ಮೋಕ್ಷಿತ ಐಶ್ವರ್ಯ ಅವ್ರನ್ನ ಅಪ್ರೋಚ್ ಮಾಡಿರ್ತಾರೆ, ಐಶ್ವರ್ಯ ಅವ್ರು ಒಪ್ಪಿರಲ್ಲ. ತ್ರಿವಿಕ್ರಮ್ ಅವ್ರನ್ನ ಅಪ್ರೋಚ್ ಮಾಡಿರ್ತಾರೆ, ತ್ರಿವಿಕ್ರಮ್ ಅವರು ಒಪ್ಪಿರಲ್ಲ. ಇಲ್ಲಿ ನೀವು ಒಂದು ಒಂದು ಕ್ಲಿಯರಾಗಿ ಕಾಣ್ತಾ ಇದೆ, ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಗೋಸ್ಕರ ನಿಲ್ಲುವಂತಹ ಒಬ್ಬ ಫ್ರೆಂಡ್ಸ್ ಆಗಲಿ ಒಬ್ಬ ಸ್ಪರ್ಧಿ ಆಗಲಿ ಯಾರೂ ಇಲ್ಲ. ಮೋಕ್ಷಿತ ಇಂಡಿವಿಜುವಲ್ ಆಗಿ ಗೇಮ್ ಆಡ್ತಾ ಇದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಮೋಕ್ಷಿತ ಇಂಡಿವಿಜುವಲ್ ಆಗಿ ಗೇಮ್ ಆಡ್ತಾ ಇದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಯಾಕೆ ಅಂದರೆ ಮೋಕ್ಷಿತ ಪರ ಯಾರು ನಿಲ್ಲಲ್ಲ. ಕಾರಣ ಇಷ್ಟೇ, ಮೋಕ್ಷಿತನ ಯಾರೂ ಕೂಡ ಆಯ್ತಾ ಅಲ್ಲಿ ಪರಿಗಣನೆಗೆ ತಗೊಂಡಿಲ್ಲ. ಯಾಕೆ ಅಂದರೆ ಮೋಕ್ಷಿತ ನಮ್ಮ ಉಗ್ರಂ ಮಂಜು ಮತ್ತು ಗೌತಮಿಯ ದಿಂದ ದೂರ ಇರೋದ್ರಿಂದ, ಅವ್ರ ಬಗ್ಗೆ ಒಂದು ಭಿನ್ನಾಭಿಪ್ರಾಯಗಳಿರೋದ್ರಿಂದ ಮೋಕ್ಷಿತನ ಯಾರೂ ಕೂಡ ಅಲ್ಲಿ ಜೊತೆಗೆ ಅಂದರೆ ಜೋಡಿಯಾಗಿ ಗೇಮ್ ಆಡೋಕ್ಕೆ ತಗೊಳ್ತಾ ಇಲ್ಲ. ಇದನ್ನು ನೋಡಿದಾಗ ನನಗೊಂದು ಅರ್ಥ ಆಗುತ್ತೆ, ಈ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲವೂ ಕೂಡ ಅಷ್ಟೇ, ಎಲ್ಲವ ಎಲ್ಲ ಸ್ನೇಹ ಸಂಬಂಧಗಳು ಕೂಡ ಗೇಮಿಗೋಸ್ಕರ ಅಂತ ಗೊತ್ತಾಗ್ತಾ ಇದೆ. ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಯಾಕೆ ಮೋಕ್ಷಿತನ ಆಯ್ಕೆ ಮಾಡ್ಕೊಂಡಿಲ್ಲ ತ್ರಿವಿಕ್ರಮ್ ಅವರು ಅಂದರೆ, ತ್ರಿವಿಕ್ರಮ್ ಭವ್ಯ ಮಧ್ಯೆ ಏನೋ ಒಂದು ಮಾತುಕತೆ ಆಗಿರುತ್ತೆ. ಭವ್ಯ ಮೋಸ್ಟ್ಲಿ ಹೇಳಿರ್ಬೋದು ತ್ರಿವಿಕ್ರಮ್ಗೆ, ಬೇಡ ನೀನು ಮೋಕ್ಷಿತನ ಜೊತೆ ಆಡಬೇಡ ಅಂತ. ಅದೇ ರೀತಿ ಶಿಶಿರು ಭವ್ಯಗೌಡ ಯಾಕೆ ಜೋಡಿ ಆದರು ಅಂತಂದರೆ, ಐಶ್ವರ್ಯ ಮೋಸ್ಟ್ಲಿ ಭವ್ಯಗೆ ಏನಾದರೂ ಹೇಳಿರ್ಬೋದು, ಓಕೆ ನಾನು ಚೈತ್ರ ಕುಂದಾಪುರ ಅವ್ರಿಗೆ ಜೋಡಿ ಆಗ್ತೀನಿ, ಶಿಶಿರ್ ಅವ್ರನ್ನ ನೀನು ಜೋಡಿ ಮಾಡ್ಕೊಂತೀಯ, ಓಕೆ ನಾನು ಮೋಕ್ಷಿತಕ್ಕೆ ಜೋಡಿ ಆಗಲ್ಲ ಅಂತೇಳಿ ಅಲ್ಲಿ ಐಶ್ವರ್ಯ ಅವ್ರು ಕೂಡ ಹೇಳಿರ್ಬೋದು. ಐಶ್ವರ್ಯ ಅವರು ಕೂಡ ಈ ಸರಿ ನಮ್ಮ ಮೋಕ್ಷಿತನಿಗೆ ಮೋಸ ಮಾಡಿರ್ಬೋದು. ಅಲ್ಲಿ ನನಗೆ ಇಲ್ಲಿ ನೀವು ಹೇಳ್ಬೋದು ಮೋಕ್ಷಿತನ ಕಂಡ್ರೆ ಯಾರಿಗೂ ಅಸೂಯೆ ಇಲ್ಲ ಅಂತ, ಇನ್ಕ್ಲೂಡಿಂಗ್ ಭವ್ಯಗೌಡನಿಗೂ ಕೂಡ ಅಸೂಯೆ ಇದೆ. ನಮ್ಮ ತ್ರಿವಿಕ್ರಮ್ ಅವ್ರನ್ನ ಯಾಕೆ ಅವರು ಮುಷ್ಟಿಲಿ ಇಟ್ಕೊಂಡಿದ್ದಾರೆ ಭವ್ಯಗೌಡ ಅಂದರೆ ಅದೇ ಕಾರಣಕ್ಕೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾಗಿ ಮೋಕ್ಷಿತ ಅವರು ಖಂಡಿತವಾಗೂ ಅಪ್ರೋಚ್ ಮಾಡಿರ್ತಾರೆ, ಅಲ್ಲಿ ಯಾರೂ ಒಪ್ಪಿರಲ್ಲ. ಕೊನೆಯದಾಗಿ ಉಳಿಯೋದು ಗೌತಮಿ. ಕೊನೆಯದಾಗಿ ಯಾಕೆ ಗೌತಮಿನ ಉಳಿಸಿದ್ದಾರೆ ಅಂತಂದರೆ ಅವ್ರಿಗೆ ಗೊತ್ತು ಮೋಕ್ಷಿತ ಗೌತಮಿ ಅವ್ರ ಜೊತೆ ಗೇಮ್ ಆಡಲ್ಲ. ಇಲ್ಲಿ ಏನು ಗೊತ್ತಾ, ಮೋಕ್ಷಿತನ ಬಿಗ್ ಬಾಸ್ ಮನೆಯಿಂದ ಕಳಿಸುವಂತಹ ಎಲ್ಲ ಸಂಚುಗಳು ಇಲ್ಲಿ ಆಗ್ತಾ ಇದೆ ಅನ್ನೋದು ನಮಗೆ ಕಣ್ಮುಂದೆ ಕಾಣ್ತಾ ಇದೆ. ಯಾಕೆ ಅಂತಂದರೆ ನೋಡಿ, ಈಗ ಮಸ್ತ್ ಮಜಾ ಮಾಡಿ ಟೀಮಲ್ಲಿರುವವರು ಆಯಿತಾ, ಧೂಳ್ ಧಮಕ ಟೀಮ್ ಅವ್ರ ಜೊತೆ ಅವರು ಕ್ಯಾಪ್ಟನ್ಸಿನ ಆಡಬೇಕು, ಇಬ್ಬರು ಜೊತೆಯಾಗಿ ಕ್ಯಾಪ್ಟನ್ಸಿ ಆಡಬೇಕು, ಸರಿನಾ? ಆದರೆ ಇಲ್ಲಿ ಎಲ್ಲರೂ ಕೂಡ ಅವ್ರವ್ರವ್ರವರು ಆಯಿತಾ ಫ್ರೆಂಡ್ ಆಗಿ ಅವರು ಜೋಡಿಯಾದರು. ಬಟ್ ಮೋಕ್ಷಿತ ಯಾರನ್ನ ಐಶ್ವರ್ಯನೂ ಕೇಳಿದ್ರು ಕೂಡ ಐಶ್ವರ್ಯ ಕೂಡ ಒಪ್ಪಿರಲ್ಲ. ಅದೇ ರೀತಿ ತ್ರಿವಿಕ್ರಮ್ ಅವರು ಕೇಳಿದರೆ ತ್ರಿವಿಕ್ರಮ್ ಅವರು ಒಪ್ಪಿರಲ್ಲ. ನಿನ್ನ ಅದರಲ್ಲಿ ಇರೋ ಅಂಥವ್ರು ಯಾರು ಅಂತ ನೋಡೋದಾದ್ರೆ ಉಗ್ರಂ ಮಂಜು ಮತ್ತು ಗೌತಮಿ. ಅವರು ಮಂಜು ಅಣ್ಣ ಹನುಮಂತನ ಜೊತೆ ಹೋಗಿರ್ತಾರೆ. ಯಾಕೆ ಅಂತಂದರೆ ಉಳಿಯೋದು ಲಾಸ್ಟಿಗೆ ಗೌತಮಿ ಮೋಕ್ಷಿತ. ನೋಡೋಣ ಇವರಿಬ್ಬರು ಕೂಡ ಈ ಕ್ಯಾಪ್ಟನ್ಸಿ ಗೇಮ್ನ ಆಡ್ತಾರಾ ಅಂತ ನೋಡೋಕ್ಕೋಸ್ಕರವಾಗಿ ಬಿಗ್ ಬಾಸು ಕೂಡ ಇದೇ ರೀತಿ ಒಂದು ಈ ಗೇಮ್ನ ಪ್ಲ್ಯಾನ್ ಮಾಡಿದ್ದಾರೆ. ಮೋಕ್ಷಿತ ಇವ್ರು ಎಲ್ಲರನ್ನೂ ಕೇಳುವಂತಹ ಸ್ಪರ್ಧಿಗಳು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕೂಡ ಅಪ್ರೋಚ್ ಆಗಿರ್ತಾರೆ. ಬಟ್ ಯಾರೂ ಒಪ್ಪಿರಲ್ಲ. ಕೊನೆಗೆ ಉಳಿಯೋದು ಗೌತಮಿನೇ. ಓಕೆ, ನೀವು ಹೇಳೋ ಪ್ರಕಾರ ಏನು ಮೋಕ್ಷಿತ ಹೋಗಿ ಗೌತಮಿ ಕಾಲಿಗೆ ಬೀಳಬೇಕಿತ್ತ, ಇಲ್ಲ ಮೋಕ್ಷಿತಿಗೆ ಹೋಗಿ ಅಮ್ಮ ನೀನು ತಪ್ಪಾಯಿತು ನಂದು, ನಿನ್ನ ಬಗ್ಗೆ ಮಾತಾಡಿದ್ದು ಆಯಿತಾ, ನಿನ್ನಿಂದ ಫ್ರೆಂಡ್ಶಿಪ್ಪಿಂದ ದೂರ ಆಗಿದ್ದು, ನೀನು ಬಾ ನನ್ನ ಜೊತೆ ಕ್ಯಾಪ್ಟನ್ಸಿ ಆಡೋಕ್ಕೆ ಅಂತ ಕರಿಬೇಕಿತ್ತ? ನೀವು ಹೇಳೋ ಪ್ರಕಾರವಾಗಿ ಮೋಕ್ಷಿತ ಹಂಗಂದ್ರೆ ಗೋಗರಿಬೇಕಿತ್ತ ಗೌತಮಿನ? ಯಾಕೆ ಅಂತಂದರೆ ಅದೇ ದಿನ ನಾಮಿನೇಷನ್ ಟಾಸ್ಕಲ್ಲಿ ಏನು ಚೂರಿ ಚುಚ್ಚೋ ಟಾಸ್ಕಲ್ಲಿ ಗೌತಮಿನ ಮತ್ತು ಉಗ್ರ ಮಂಜು ಅವ್ರನ್ನ ನಾಮಿನೇಟ್ ಮಾಡಿರುವಂತಹ ಮೋಕ್ಷಿತ ಅದು ಯಾವ ಬಾಯಲ್ಲಿ ಹೋಗಿ ಗೌತಮಿನ ಕರಿಯೋಕ್ಕಾಗುತ್ತೆ? ಸ್ವಲ್ಪ ಲಾಜಿಕ್ಕಾಗಿ ಥಿಂಕ್ ಮಾಡಿ. ಅದಕ್ಕೋಸ್ಕರನೇ ನಮ್ಮ ಮೋಕ್ಷಿತ ಇಲ್ಲ ನಾನು ಗೌತಮಿ ಜೊತೆ ನಾನು ಗೇಮ್ ಆಡಲ್ಲ ಅಂದಿದ್ದು ಅದಕ್ಕೋಸ್ಕರನೇ. ದಯವಿಟ್ಟು ಒಂದನ್ನು ಇನ್ನೊಂದಕ್ಕೆ ಲಿಂಕ್ ಮಾಡಿ ಹೇಳ್ಬೇಡಿ, ಯಾಕೆಂದರೆ ಮೋಕ್ಷತಿ ಮೋಕ್ಷಿತಗೂ ಕೂಡ ಮನಸ್ಸಿದೆ, ಅವಳಿಗೂ ಕೂಡ ಹರ್ಟ್ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ನೋಡೋದಾದರೆ ಮೋಕ್ಷಿತ ಬಿ ಸ್ಟ್ರಾಂಗ್, ನಿನ್ನ ಪಾಡಿಗೆ ನೀನು ಗೇಮ್ ಆಡು. ಸತ್ಯಕ್ಕೆ ಯಾವತ್ತಲ್ಲ ಒಂದಿನ ಜಯ ಸಿಕ್ಕೇ ಸಿಗುತ್ತೆ, ಒಂದಲ್ಲ ಒಂದಿನ ನಿನ್ನ ಕಡೆ ಇರುವಂತಹ ನ್ಯಾಯ ಪ್ರೇಕ್ಷಕರಿಗೆ ಗೊತ್ತೇ ಆಗುತ್ತೆ. ಇಲ್ಲಿ ನೋಡಿ ತ್ರಿವಿಕ್ರಮ್ ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಗೊತ್ತಾ? ರಜತ್ ಅವ್ರನ್ನ ತ್ರಿವಿಕ್ರಮ್ ಅವರು ಎದುರಾಕಣಲ್ಲ. ಯಾಕೆಂದರೆ ತ್ರಿವಿಕ್ರಮು ರಜತ್ ಅವ್ರನ್ನ ಹೇಗೆ ಅಂತಂದರೆ ತ್ರಿವಿಕ್ರಮು ರಜತ್ನ ಹೆಂಗೆ ನೋಡ್ತಾರೆ ಅಂದರೆ ಅವ್ರು ಬುಟ್ಟಿಲಿ ಇಟ್ಕೊಳ್ತಾರೆ ತ್ರಿವಿಕ್ರಮ್ ಅವ್ರು. ಯಾಕೆ ಅಂದರೆ ಮುಂದೆ ಒಂದು ದಿನ ಬೇಕಾಗ್ತಾನೆ ಯಾರು ರಜತ್ತು ತ್ರಿವಿಕ್ರಮ್ಗೆ ಬೇಕಾಗ್ತಾನೆ ಅನ್ನೋ ಒಂದು ದೃಷ್ಟಿಲಿ ನಮ್ಮ ತ್ರಿವಿಕ್ರಮ್ ಅವರು ರಜತ್ ಅವ್ರನ್ನ ಅವ್ರು ಮುಷ್ಟಿಲಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಜೋಡಿಯಾಗಿ ಗೇಮ್ ಆಡ್ತಾ ಇದ್ದಾರೆ, ಕ್ಯಾಪ್ಟನ್ಸಿ ಗೇಮು. ಇಲ್ಲಿ ಒಂದು ಯೋಚನೆ ಮಾಡ್ಬೋದು, ಇಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟು ಜೋಡಿಯಾಗಿ ಕ್ಯಾಪ್ಟನ್ಸಿ ಆಡೋದ್ರಿಂದ ಏನಾದರೂ ಒಂದು ಇದಿದೆಯಾ, ಫಲ ಇದೆಯಾ ಅಂತಂದರೆ ಇಲ್ಲ. ಯಾಕೆಂದ್ರೆ ಅವರಿಬ್ಬರು ಸ್ಟ್ರಾಂಗ್ ಇದ್ದಾಗ ಅವ್ರು ವಿನ್ ಆಗೇ ಆಗ್ತಾರೆ ಅಂತ ಗೊತ್ತು. ಹಾಗಾಗಿ ತ್ರಿವಿಕ್ರಮ್ ಅವರು ಆಟದ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಅವರಿಗೆ ಅವರು ಯಾರು ಜೋಡಿ ಆಗೋಣ ಏನು ಅದೆಲ್ಲ ಹೇಳೋದೆಲ್ಲ ಸುಮ್ಮನೆ ಹೇಳ್ತಾರೆ ಅಂತ ಅನಿಸುತ್ತೆ, ಯಾವುದೂ ಕೂಡ ಸತ್ಯ ಅಂತ ಕಾಣ್ತಾ ಇಲ್ಲ. ಇದೇ ಮೋಕ್ಷಿತ್ ಅವರು ನಾವು ಇದೇ ತ್ರಿವಿಕ್ರಮ್ ಅವರು ಮೋಕ್ಷಿತನ ಜೊತೆ ಜೋಡಿ ಆಗಬೇಕು ಅಂತ ಹೇಳಿದ್ರು ಒಂದು ಕಾಲದಲ್ಲಿ. ಬಟ್ ಈಗ ನೋಡಿದರೆ ಆಪರ್ಚುನಿಟಿ ಸಿಕ್ಕಿದ್ರು ಆಗಿಲ್ಲ ಅಂದರೆ ಮೋಕ್ಷಿತ್ ಅವ್ರು ಏನಾದರೂ ತ್ರಿವಿಕ್ರಮ್ ಅವ್ರನ್ನ ಅಪ್ರೋಚ್ ಮಾಡಲಿಲ್ವಾ? ಇಲ್ಲ ತ್ರಿವಿಕ್ರಮ್ ಅವ್ರನ್ನ ಅಪ್ರೋಚ್ ಮಾಡು ಕೂಡ ಮೋಕ್ಷಿತ ತ್ರಿವಿಕ್ರಮ್ ಅವ್ರು ಒಪ್ಲಿಲ್ವಾ? ಇಲ್ಲ ನಾನು ರಜತ್ ಜೊತೆ ಆಡ್ತೀನಿ ಅಂದ್ರೆ ಇದು ಏನು ಅಂತಲೂ ಗೊತ್ತಾಗ್ತಾ ಇಲ್ಲ. ಬಟ್ ಮೋಕ್ಷಿತ ನೋಡಿದರೆ ನನಗೆ ಪಾಪ ಅನಿಸುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲದೂ ಅಷ್ಟೇ, ಸಮಾಜದಲ್ಲೂ ಕೂಡ ಹೀಗೇನೆ.
ಒಳ್ಳೆತನಕ್ಕೆ ಬೆಲೆ ಕಮ್ಮಿ, ಒಳ್ಳೆತನಕ್ಕೆ ನೋವು ಜಾಸ್ತಿ. ತುಂಬ ಅತ್ತಿದ್ದಾರೆ, ನೋಡೋದ್ರಲ್ಲೇ ಗೊತ್ತಾಗುತ್ತೆ ಪ್ರೋಮೋದಲ್ಲಿ ಮೋಕ್ಷಿತಾ. ಐಶ್ವರ್ಯ ಅವರು ಕೈ ಬಿಡಬಾರ್ದಿತ್ತು. ಅಟ್ಲೀಸ್ಟ್ ಐಶ್ವರ್ಯ ಐಶ್ವರ್ಯ ಆದರೂ ನಮ್ಮ ಮೋಕ್ಷಿತನ ಜೊತೆ ಗೇಮ್ ಆಡಬೇಕಿತ್ತು, ಬಟ್ ಅವ್ರು ಯಾಕೆ ಆಗಲಿಲ್ಲ ಗೊತ್ತಿಲ್ಲ. ಅದೇ ರೀತಿ ನೋಡಿ, ಶಿಶಿರ್ ಅವರಿಗೆ ಭವ್ಯಗೌಡ ಜೋಡಿ ಆಗಿದ್ದಾರೆ ಅಂದರೆ ಅಲ್ಲಿ ಏನೋ ಒಂದು ಕನ್ವರ್ಸೇಷನ್ ನಡೆದಿದೆ. ಇದು ಐಶ್ವರ್ಯ ಕಡೆಯಿಂದ ಕನ್ವರ್ಸೇಷನ್ ನಡೆದಿದೆ. ಐಶ್ವರ್ಯ ಮೋಸ್ಟ್ಲಿ ಹೇಳಿರ್ತಾರೆ ಭವ್ಯಗೌಡನಿಗೆ, ಭವ್ಯಗೌಡ ಪ್ಲೀಸ್ ನೀನು ಶಿಶಿರ್ ಅವ್ರಿಗೆ ಜೋಡಿ ಆಗು ಅಂತ. ಅಲ್ಲಿಂದ ಒಂದು ಐಶ್ವರ್ಯನಿಗೆ ಮತ್ತು ಭವ್ಯಗೌಡನ ರೆಕಮೆಂಡೇಶನಿಂದ ನಮ್ಮ ಶಿಶಿರ್ ಅವರಿಗೆ ಭವ್ಯಗೌಡ ಜೋಡಿಯಾಗಿರ್ತಾರೆ. ಅದೇ ರೀತಿ ಚೈತ್ರ ಕುಂದಾಪುರ ಅವರಿಗೆ ಯಾಕೆ ಐಶ್ವರ್ಯ ಜೋಡಿಯಾಗಿರ್ತಾರೆ ಅಂದರೆ ಅಲ್ಲಿ ಉಳಿಯೋದೇ ನಮ್ಮ ಚೈತ್ರ ಕುಂದಾಪುರ ಮತ್ತು ಮೋಕ್ಷಿತ. ಹಾಗಾಗಿ ಮೋಕ್ಷಿತಕ್ಕೆ ಜೋಡಿ ಆಗಕ್ಕೆ ಇಷ್ಟ ಇರಲಿಲ್ವೇನೋ ಐಶ್ವರ್ಯಗೆ, ಹಾಗಾಗಿ ಚೈತ್ರ ಕುಂದಾಪುರ ಅವ್ರಿಗೆ ಜೋಡಿಯಾಗಿದ್ದಾರೆ. ಇಲ್ಲಿ ಕೊನೆಗೆ ಉಳಿಯೋ ಅಂಥದ್ದು ಗೌತಮಿ. ಗೌತಮಿ ಕೊನೆಗೆ ಉಳಿದಾಗ ಮೋಕ್ಷಿತನಿಗೆ ಆಪ್ಷನ್ನೇ ಇಲ್ಲ. ಎಲ್ಲರನ್ನೂ ಕೇಳಿದ್ದಾರೆ, ಎಲ್ಲೂ ಆಗಿಲ್ಲ. ಅವ್ರು ಏನು ಮಾಡಬೇಕು? ಕೊನೆಗೆ ಮೋಕ್ಷಿತನ ಜೊತೆ ಗೇಮ್ ಆಡಬೇಕು ಅಂತೀರಾ? ಅವ್ರಿಗೆ ಅದು ಕೋಪ ಬಂದಿದೆ, ನೋವಾಗಿದೆ ಮನಸ್ಸಿಗೆ, ಅದಕ್ಕೆ ಹೇಳ್ತಾ ಇದ್ದಾರೆ. ಅವರು ಸುಮ್ಮನೆ ಹೇಳ್ತಾ ಇಲ್ಲ, ಅವ್ರಿಗೆ ನೋವಾಗಿದೆ. ನೋವಾಗಿದ್ದಕ್ಕೆ ಇಲ್ಲ ನಾನು ಗೌತಮಿ ಜೊತೆ ನಾನು ಗೇಮ್ ಆಡಲ್ಲ, ನಾನು ಹೊರ್ಗಡೆ ಹೋದ್ರೂ ಪರವಾಗಿಲ್ಲ, ನನ್ನ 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 ಮನಸ್ಸಾಕ್ಷಿ ನಾನು ವಿರುದ್ಧಾಗ ಆಡಲ್ಲ ನಾನು ಅನ್ನೋದು ಅದು ಏನು ತಪ್ಪಿದೆ? ಆ ಮಾತಲ್ಲಿ ಏನು ತಪ್ಪಿದೆ? ಆಯಿತಾ? ಮೋಕ್ಷಿತನ ಟ್ರೋಲ್ ಮಾಡೋಕ್ಕೆ ಏನಕ್ಕೆ ಒಂಚೂರು ವಿಷಯ ಸಿಕ್ಕಿದ್ರೆ ಸಾಕು ಟ್ರೋಲ್ ಮಾಡೋಕ್ಕೆ ರೆಡಿ ಇರ್ತೀರಲ್ಲ. ಹಾಗಾದರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ ಏನು ತಪ್ಪೇ ಮಾಡಲ್ವಾ? ಮೋಕ್ಷಿತ ಏನು ತಪ್ಪು ಹೇಳಿದ್ರು? ಆಯ್ತಪ್ಪ, ಗೌತಮಿ ಜೊತೆ ಗೇಮ್ ಆಡಲಿಲ್ಲ ಅಂದ್ರೆ ಹೊರಗಡೆ ಹೋಗ್ತೀನಿ ಅಂದರು. ಅವ್ರು ಏನಾದ್ರು ಅಲ್ಲಿ ತಪ್ಪಾಗ ಹೇಳಿದ್ರು, ಅವ್ರ ಬಗ್ಗೆನೂ ಅವ್ರು ಮಾತಾಡಂಗಿಲ್ವಾ? ಅವ್ರ ಒಳಗಡೆ ಫೀಲಿಂಗ್ಸ್ನು ಗೌ ನಮ್ಮ ಮೋಕ್ಷಿತ ಹೇಳ್ಕೊಳಂಗಿಲ್ವಾ? ಹಂಗಾರೆ ಮೋಕ್ಷಿತ ಏನೇ ಹೇಳಿದ್ರು ತಪ್ಪ, ಮಾತಾಡಿದ್ರು ತಪ್ಪು, ಮಾತಾಡದೇ ಇದ್ರು ತಪ್ಪು. ಗೇಮ್ ಆಡಲ್ಲ ಅಂತೀರ, ಗೇಮ್ ಸಿಕ್ಕಿದ್ರೆ ತಾನೇ ಆಡೋದು, ಆಪರ್ಚುನಿಟಿ ಸಿಕ್ಕಿದ್ರೆ ತಾನೇ ಮಾಡೋದು. ಎಲ್ಲವೂ ಅಷ್ಟೇ, ಆಪರ್ಚುನಿಟಿ ಸಿಕ್ಕಿದ್ರೇನೆ ಗೇಮ್ ಆಡೋಕ್ಕಾಗೋದು, ಸರಿಯಾ? ಎಲ್ಲದೂ ಅಷ್ಟೇ. ಅಲ್ಲಿ ಗೌತಮಿಗೆ ಉಗ್ರಂ ಮಂಜು ಇದ್ದಾರೆ, ಎಲ್ಲದಕ್ಕೂ ಅವರಿಗೆ ಸಪೋರ್ಟ್ ಮಾಡೋಕ್ಕೆ. ಅದೇ ಥರ ಭವ್ಯಗೌಡನ್ಗೆ ತ್ರಿವಿಕ್ರಮ್ ಇದ್ದಾರೆ. ಎಲ್ಲರಿಗೂ ಒಬ್ಬೊಬ್ರು ಒಬ್ಬೊಬ್ರು ಸಪೋರ್ಟರ್ಸ್ ಇದ್ದಾರೆ. ಆದರೆ ಮೋಕ್ಷಿತನಿಗೆ ಯಾರೂ ಇಲ್ಲ, ಅವರು ಸಿಂಗಲ್ಲಾಗಿ ಗೇಮ್ ಆಡ್ತಾ ಇದ್ದಾರೆ. ಸಿಂಗಲ್ಲಾಗಿ ಗೇಮ್ ಆಡ್ತಿದ್ದಾಗ ಯಾರೂ ಸಪೋರ್ಟಿಗಿಲ್ಲ ಅಂದಾಗ ಒಂದು ಹುಡುಗಿ ಏನು ಮಾಡೋಕ್ಕಾಗುತ್ತೆ? ಅಳೋದು ತಪ್ಪಾ? ಅಟ್ಲೀಸ್ಟ್ ಅವ್ರ ಫೀಲಿಂಗ್ ಹೇಳ್ಕೊಳೋದು ತಪ್ಪಾ? ಹ್ಞೂ ಎಪಿಸೋಡ್ ಬರೋ ತನಕ ವೆಯ್ಟ್ ಮಾಡಿ. ಎಪಿಸೋಡ್ ಬಂದಾಗ ಏನು ಗೌತಮಿ ಅವ್ರ ಜೊತೆ ಮೋಕ್ಷಿತ ಅವ್ರು ಗೇಮ್ ಆಡಿದಾರ, ಏನು ವಿಷಯ, ಅಲ್ಲಿ ಬಿಗ್ ಬಾಸ್ ಅವ್ರು ಏನು ಹೇಳಿದ್ರು ಅದೆಲ್ಲದೂ ಗೊತ್ತಾಗುತ್ತೆ. ಎಪಿಸೋಡ್ ತನಕ ವೆಯ್ಟ್ ಮಾಡೋಕ್ಕಾಗಲ್ವಾ? ನಿಮಗೆ ನೀವೇ ನಿರ್ಧಾರ ತಗೊಂಡು ನೀವೇ ನಿಮಗೊಂದು ಡಿಸಿಷನ್ ಮಾಡ್ಕೊಂಡು ಆಯಿತಾ, ಅಷ್ಟು ಟ್ರೋಲ್ ಮಾಡಿ ಅಷ್ಟು ಬ್ಯಾಡಾಗಿ ಕಮೆಂಟ್ ಹಾಕೋದ್ರಿಂದ ಏನಿದೆ? ಮೋಕ್ಷಿತನ ಬ್ಯಾಡ್ ಮಾಡೋದ್ರಿಂದ ನಿಮ್ಗೆ ಏನಾದರೂ ಸಿಗುತ್ತಾ? ಏನೂ ಸಿಗಲ್ಲ. ಸ್ನೇಹಿತರೆ, ನಾನು ಒಂದೇ ಹೇಳೋದು, ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಮೋಕ್ಷಿತ ಹೇಳಿದ್ರಲ್ಲಿ ತಪ್ಪೇನಿದೆ? ಅದು ಕೋಪದಲ್ಲಿ ಬರುವ ಮಾತು. ಯಾರು ಕೂಡ ನನ್ನ ಜೊತೆ ಜೋಡಿಯಾಗಿ ಆಯಿತಾ ಕ್ಯಾಪ್ಟನ್ಸಿ ಆಟ ಆಡೋಕ್ಕೆ ಬರಲ್ಲ ಅಂತಂದಾಗ ಅದು ಕೋಪದಲ್ಲಿ ಬಂದಿರೋ ಮಾತದು. ಅದು ನೀವೇ ಕಮೆಂಟ್ ಮಾಡಿ ಹೇಳಿ, ಕೋಪ ಬರುತ್ತಾ ಇಲ್ವಾ? ನಾನೀಗ ಈಗ ಐಶ್ವರ್ಯನ ಅಪ್ರೋಚ್ ಮಾಡ್ತೀನಿ, ಅವರು ಬರಲ್ಲ ಅಂತಾರೆ. ಈಗ ತ್ರಿವಿಕ್ರಮರ್ನ ಅಪ್ರೋಚ್ ಮಾಡ್ತೀನಿ, ಅವರು ಬರಲ್ಲ ಅಂತಾರೆ. ಅವಾಗ ಒಂದು ಕೋಪ ಬರುತ್ತೆ ತಾನೇ.
ಯಾರು ನಮ್ಮವರಲ್ಲ, ಯಾರು ಇಲ್ಲಿ ನಮಗಾಗಿ ಯಾರು ಏನು ಇದು ಮಾಡಲ್ಲ, ಇಲ್ಲಿ ಯಾರು ನನ್ನವ್ರು ಇಲ್ಲ, ನಾನು ಒಂಟಿಯಾಗಿದ್ದೀನಿ ಅಂದಾಗ ತಾನೇ ಆ ಕೋಪ ಬರೋದು. ಆ ಕೋಪನ ಮೋಕ್ಷಿತ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದನ್ನು ತಿಳ್ಕೊಂಡೇ ನೀವು ಇಷ್ಟು ನೆಗೆಟಿವ್ ಮಾಡೋದು ಏನು ಏನಿದೆ ಹೇಳಿ ನೋಡೋಣ. ಎಪಿಸೋಡ್ ಬರಲಿ, ಎಪಿಸೋಡ್ ಬಂದಾಗ ಏನು ಸತ್ಯ ಏನು ಸುಳ್ಳು ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿ ತನಕ ದಯವಿಟ್ಟು ಪೇಷನ್ಸಿಂದ ವೆಯ್ಟ್ ಮಾಡಿ. ಅದು ಬಿಟ್ಟು ಒಂದು ಹುಡುಗಿನ ಎಷ್ಟು ಬ್ಯಾಡ್ ಮಾಡೋಕ್ಕಾಗತ್ತಷ್ಟು ಬ್ಯಾಡ್ ಮಾಡಬೇಡಿ. ಬಾಯ್ ಬಾಯ್.